ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು Sowmya, welcome back to my channel. Time ಆಗಿದೆ ಇವಾಗ 4 ಗಂಟೆ. ಸೊ ಧನುರ್ಮಾಸ ಪೂಜೆನ ನಾನು ಮಾಡ್ಕೊಳ್ಳೋದಕ್ಕೆ ಸ್ನಾನನ ಮುಗಿಸ್ಕೊಂಡು ಇವಾಗ ಪೂಜೆ ಮಾಡ್ಕೊಳ್ಳೋಕ್ಕೆ ಬಂದೆ. ಅಜ್ಜಿ ಮನೆಯಲ್ಲಿದ್ದೀನಿ. 4-5 ದಿನದಿಂದ ನಾನು ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ, ಸ್ವಲ್ಪ ಹುಷಾರಿಲ್ಲ. ಸೊ ಅದಕ್ಕೋಸ್ಕರ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸೊ ಇಲ್ಲಿ ಅಭಿಷೇಕ ಸಾಮಾನುಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಅಜ್ಜಿ ಇಲ್ಲಿ ಕಲ್ಸಕ್ಕರೆ ಮತ್ತು ಅಭಿಷೇಕ ಸಾಮಾನುಗಳನ್ನು ಇಲ್ಲಿ ತಟ್ಟೆಗೆ ಇಡ್ತಾ ಇದ್ದೀವಿ. ನೈವೇದ್ಯಕ್ಕೋಸ್ಕರ ಬಾಳೆಹಣ್ಣು, ಕಲ್ಸಕ್ಕರೆ, ಖರ್ಜೂರ ಮತ್ತು ಒಣದ್ರಾಕ್ಷಿ ಎಲ್ಲನೂ ತಟ್ಟೆಗೆ ಇಟ್ಕೊಳ್ತಿದ್ದೀವಿ. ಸೊ ಇವತ್ತು ಒಂದು ಪ್ಲ್ಯಾನ್ ಇದೆ, ಗೌಡಿಗೆರೆ ಚಾಮುಂಡಿ ದೇವಸ್ಥಾನಕ್ಕೆ ಹೋಗುವಂಥ ಪ್ಲ್ಯಾನ್ ಇದೆ. ಸೊ ಅದಕ್ಕೋಸ್ಕರ ಅಜ್ಜಿ ಮನೆಗೆ ಬಂದಿದ್ದೀವಿ. ನಾನು, ಅಮ್ಮ, ಚಿಕ್ಕಮ್ಮ ಎಲ್ಲರೂ ಅಜ್ಜಿ ಮನೆಗಿಂದ ಅಲ್ಲಿಂದ ಹೊರಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡು ಸೊ ಅಜ್ಜಿ ಮನೆಗೆ ಬಂದ್ವಿ. ಸೊ ಪೂಜೆನೆಲ್ಲ ಮುಗಿಸ್ಕೊಂಡು ಇವಾಗ ನಾನು ನೈವೇದ್ಯನ ತಗೊಂಡೆ. ಪೂಜೆನೆಲ್ಲ ಮುಗಿಸ್ಕೊಂಡು ಇವಾಗ ದೇವರಿಗೆ ಫೋಟೋಗಳಿಗೆಲ್ಲ ಹೂವನ್ನ ಮುಡಿಸಿ ಪೂಜೆನ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಅತ್ತೆ ನನಗೆ ಬಿಸಿ ಬಿಸಿಯಾಗಿ ಹಾಲನ್ನು ಇಟ್ಕೊಟ್ಟಿದ್ರು. ಸೊ ಅದನ್ನು ಇವಾಗ ಕುಡಿತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ 5 ಗಂಟೆ ಹತ್ತತ್ರ ಆಗಿತ್ತು. ನಾವು ರೆಡಿಯಾಗಿ ಎಲ್ಲರೂ ಇವಾಗ ಸ್ವಲ್ಪ ಅವರು ಟೀ ಕಾಫಿನ ಕುಡಿತಾಯಿದ್ರು. ನಾ ಹಾಗೇ ಸ್ವಲ್ಪ ನನಗೆ ಹಾಲನ್ನು ಇಟ್ಕೊಟ್ಟಿದ್ರು ಅತ್ತೆ. ಹಾಲನ್ನು ಕುಡ್ಕೊಂಡು ಮನೆಯಿಂದ ಹೊರಟ್ವಿ. ಸೊ ಮನೆಯಿಂದ ಹೊರಟು ಹಾಗೇ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇನ್ನೇನು ಮೈಸೂರು ಹತ್ತತ್ರ ಹೋಗ್ತಾ ಇದ್ದೀವಿ. ಮನೆಯಿಂದ ನಾವು ಬೇಗ ಹೊರಟಿದ್ದಕ್ಕೆ ಮೈಸೂರನ್ನ ನಾವು 8 ಗಂಟೆಗಾಗಲೇ ರೀಚ್ ಆಗಿದ್ವಿ. ಸೊ ಗೌಡಿಗೆರೆಯಲ್ಲಿರುವಂತಹ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇರೋದು. ಸೊ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಗೌಡಿಗೆರೆ ದೇವಸ್ಥಾನ ಇರೋದು ಚನ್ನಪಟ್ಟಣ ಹತ್ತತ್ರ, ಅಂದರೆ ರಾಮನಗರಕ್ಕೆ ಸ್ವಲ್ಪ ಹತ್ತಿರ. ನೋಡಿ ಫ್ರೆಂಡ್ಸ್, ಇನ್ನೇನು ಮೈಸೂರು ರೀಚ್ ಆಗಿದ್ದೀವಿ ನಾವು. ನಾವು ಮೈಸೂರಲ್ಲಿ ಇಳಿದು ಮತ್ತೊಂದು ಬಸ್ಸನ್ನು ಹತ್ತಬೇಕು. ಅಂದರೆ ಅದು ಡೈರೆಕ್ಟಾಗಿ ಗೌಡಿಗೆರೆಯನ್ನೇ ಹೋಗುತ್ತೆ. ಆ ಬಸ್ಸನ್ನು ಹತ್ತಿ ಇವಾಗ ನಾವು ಗೌಡಿಗೆರೆನ ರೀಚ್ ಆದ್ವಿ.
ನೋಡಿ, ಗೌಡಿಗೆರೆಗೆ ಬಂದ್ವಿ. ನೋಡಿ, ಸುತ್ತಲೂ ಇಲ್ಲಿ ತೋಟ ಇದೆ ಫ್ರೆಂಡ್ಸ್, ತೆಂಗಿನ ತೋಟಗಳಿದೆ ಇಲ್ಲಿ. ಇದು ಒಂದು ಹಳ್ಳಿ ಅನಿಸುತ್ತೆ, ಹಳ್ಳಿ ಪಕ್ಕದಲ್ಲಿ ದೇವಸ್ಥಾನ ಇರೋದು. ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ಇಲ್ಲಿಂದನೇ ವಿಡಿಯೋ ಮಾಡ್ತಾ ಇದ್ದೀನಿ. ಚಾಮುಂಡೇಶ್ವರಿ ವಿಗ್ರಹ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ದೇವಸ್ಥಾನ ತುಂಬಾ ಚೆನ್ನಾಗಿದೆ ನೋಡೋಕೆ. ಇವಾಗ ನಾವು ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ. ಅಲ್ಲಲ್ಲಿ ಚಿಕ್ಕ ದೇವಸ್ಥಾನಗಳು ಇದ್ವು. ಸೊ ಅಲ್ಲಿಗೆಲ್ಲ ಕೈನ ಮುಕ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಪೂಜೆ ಸಾಮಾನು ಸಹ ತಗೊಂಡಿದ್ದೀವಿ. ಕಾಯಿ ಮತ್ತು ಹಾರ, ಹೂವಿನ ಹಾರನೆಲ್ಲ ತಗೊಂಡಿದ್ದೀವಿ. ನೋಡಿ, ಕಾಯಿಗಳನ್ನ ಎಷ್ಟು ಇಲ್ಲಿ ಕಟ್ಟಿದ್ದಾರೆ ಅಂತ ಅವರು ಹರಕೆ ಮಾಡಿಕೊಂಡು ಈ ಥರ ಕಾಯಿಗಳನ್ನ ಅಲ್ಲಿ ಕಟ್ಟಿದ್ದಾರೆ. ನೋಡಿ, ಅಲ್ಲಿ ನಾಗರ ಕಲ್ಲಿನ ವಿಗ್ರಹಗಳು ಕೂಡ ಇದೆ. ನನ್ನ ವಾಯ್ಸು ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ನಿಮಗೆ ವ್ಯತ್ಯಾಸ ಆಗಿರ್ಬೋದು ನನ್ನ ವಾಯ್ಸಲ್ಲಿ, ದಯವಿಟ್ಟು ಕ್ಷಮೆ ಇರಲಿ. ನೋಡಿ, ಇವಾಗ ಲೈನಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ನಾವು ಹೋದ ಟೈಮಲ್ಲಿ ಅಷ್ಟೊಂದು ರಶ್ ಇರಲಿಲ್ಲ ದೇವಸ್ಥಾನದಲ್ಲಿ. ನೋಡಿ, ಅಲ್ಲಿವರೆಗೂ ರಶ್ ಇರುತ್ತಂತೆ ಒಂದೊಂದು ಟೈಮಲ್ಲಿ. ಸದ್ಯ ನಮಗೆ ಒಂದು 3 ಲೈನ್ ಏನೋ ಇತ್ತು ಅಷ್ಟೇ. ನೋಡಿ, ಅಷ್ಟು ಕೂಡ ಖಾಲಿ ಇತ್ತು ನಾವು ಹೋದ ಟೈಮಲ್ಲಿ. ಬೆಳಿಗ್ಗೆ ಟೈಮ್ ಆಗ್ತಾ ಆಗ್ತಾ ಅಲ್ಲಿ ರಶ್ ಆಗುತ್ತಂತೆ ಹೇಳ್ತಾ ಇದ್ರು ಇಲ್ಲಿ. ನೋಡಿ, ಆದಷ್ಟು ನೀವು ಬೆಳಗಿನ ಟೈಮ್ ಅಲ್ಲಿ ಹೋದರೆ ರಶ್ಶು ಕಡಿಮೆ ಇರುತ್ತೆ. ಸೋಷಿಯಲ್ ಮೀಡಿಯಾದಿಂದ ಸಖತ್ ವೈರಲ್ ಆಗಿರುವಂತಹ ದೇವಸ್ಥಾನ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನ. ಎಲ್ಲರೂ ಕೂಡ ಆಲ್ಮೋಸ್ಟ್ ಇಲ್ಲಿಗೆ ಹೋಗ್ತಾ ಇದ್ದಾರೆ ತಾಯಿ ದರ್ಶನನ ಪಡೆಯೋದಕ್ಕೋಸ್ಕರ. ನಾವು ಒಮ್ಮೆ ಆದರೂ ಈ ತಾಯಿ ಚಾಮುಂಡೇಶ್ವರಿ ದರ್ಶನನ ಪಡ್ಕೊಳ್ಳೋಣ ಅಂತ ಹೇಳಿ ನಾವು ಕೂಡ ಹೊರಟ್ವಿ. ಇಲ್ಲಿ ನಾವು ಏನು ಹರಕೆ ಮಾಡ್ಕೋತೀವೋ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ನೋಡಿ, ಜೀವನದಲ್ಲಿ ಒಮ್ಮೆ ಆದರೂ ತಾಯಿ ಚಾಮುಂಡೇಶ್ವರಿ ದರ್ಶನನ ಪಡ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ಹೋಗ್ತಿದ್ದೀವಿ. ಸೊ ಅವ್ರು ಹೋಗ್ತಾರೆ ಇವ್ರು ಹೋಗ್ತಾರೆ ಅಂತ ಹೋಗೋದಲ್ಲ, ಮನಸ್ಸಲ್ಲಿ ಭಕ್ತಿ ಇರಬೇಕು. ಸೊ ನಾವು ಭಕ್ತಿಯಿಂದ ದೇವ್ರ ಹತ್ರ ಏನೇ ನಮ್ಮ ಕಷ್ಟ ಸುಖಗಳನ್ನ ಹೇಳ್ಕೊಂಡ್ರೂ ಕೂಡ ದೇವರು ನಮಗೆ ಅದನ್ನು ನಮ್ಮ ಕಷ್ಟಗಳನ್ನು ದೂರ ಮಾಡ್ತಾರೆ ಅನ್ನೋದೊಂದು ನಂಬಿಕೆ ಇರಬೇಕು ಮನಸ್ಸಲ್ಲಿ. ದೇವಸ್ಥಾನದ ಸುತ್ತಲೂ ಇಲ್ಲಿ ಹರಕೆನ ಮಾಡಿಕೊಂಡು ಸಾವಿರಾರು ಜನ ಇಲ್ಲಿ ಕಾಯಿಗಳನ್ನ ಕಟ್ಟಿದ್ದಾರೆ ಫ್ರೆಂಡ್ಸ್. ಎಲ್ಲಿ ನೋಡಿದ್ರೂ ಕಾಯಿಗಳ ರಾಶಿನೇ ಇಲ್ಲಿ.
ಇಲ್ಲಿ ದೇವಸ್ಥಾನದ ಒಳಗೆ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ದರ್ಶನನ ಪಡ್ಕೊಂಡ್ವಿ. ಇಲ್ಲಿ ದೇವಸ್ಥಾನದ ಒಳಗೆ ಕ್ಯಾಮ್ರಾ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಡಲಿಲ್ಲ ಅವರು, ಸೊ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನೋಡಿ, ಇವಾಗ ದರ್ಶನನ ಮುಗಿಸ್ಕೊಂಡು ನಾವು ಇಲ್ಲಿ ಚಾಮುಂಡೇಶ್ವರಿ ವಿಗ್ರಹ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ದೇವಸ್ಥಾನ ಏನೋ ಸ್ವಲ್ಪ ಚಿಕ್ಕದೇನೆ, ಅಷ್ಟೊಂದು ದೊಡ್ಡದಿಲ್ಲ ದೇವಸ್ಥಾನ. ಇಲ್ಲಿ ಚಾಮುಂಡೇಶ್ವರಿ ವಿಗ್ರಹ ಮಾತ್ರ ತುಂಬ ದೊಡ್ಡದಿದೆ, ತುಂಬ ಎತ್ತರವಾಗಿದೆ ದೇವರು. ನೋಡಿ, ತುಂಬಾ ರಶ್ ಇದೆ. ನೋಡಿ, ವಿಗ್ರಹ ಹತ್ರ ಹೋಗಿದ್ದೀನಿ ನಾನು. ಕಾಯಿಗಳು ಸಹ ನಾವು ಇಲ್ಲಿ ತಗೊಂಡ್ವಿ. ಸೊ ಇವಾಗ ಕಟ್ಟಬೇಕು ಅದನ್ನು. ದೇವರನ್ನ ಪೂಜೆ ಮಾಡಿಕೊಂಡು ಈ ಕಾಯಿನ ನಾವು ಇಲ್ಲಿ ಕಟ್ಟಬಹುದು. ಒಂದು ಸಾರಿ ಮಾತ್ರ ಹೋಗೋರು. ಸೊ ನಮ್ಮ ಹತ್ರ ಇನ್ನೂ ಮುಂದೆ ಹೋಗೋದಕ್ಕೆ ಶಕ್ತಿ ಇಲ್ಲ ಅನ್ನೋರು ಒಂದು ಸಾರಿ ಹರಕೆ ಮಾಡ್ಕೊಳ್ಳೋರು 7 ವಾರ ಕಟ್ಟಬೇಕು. ಸುಮ್ಮನೆ ಹಾಗೇನೆ ಪೂಜೆ ಮಾಡ್ಕೊಂಡು ಕಟ್ಟೋರು ಒಂದು ಸಾರಿ ಹೋಗಿ ಕಟ್ಟಿದರೆ ಆಯಿತು. ಒಂದು 5 ವಾರ ಇಲ್ಲ 7 ವಾರ ಇಲ್ಲ 9 ವಾರ ಹೋಗಿ ಕಾಯಿನ ಕಟ್ತೀವಿ ಅನ್ನೋರು ಕೂಡ ಇಲ್ಲಿ ಹೋಗಿ ಕಟ್ಟಬಹುದು. ಆದರೆ ಇಲ್ಲ, ನಮ್ಮ ಹತ್ರ ಅದು ಸಾಧ್ಯ ಆಗಲ್ಲ, ಒಂದು ಸಾರಿ ಮಾತ್ರ ನಾವು ಅಲ್ಲಿಗೆ ಹೋಗೋಕ್ಕೆ ಸಾಧ್ಯ ಅನ್ನೋರು ಒಂದು ಸಾರಿ ಪೂಜೆ ಮಾಡಿ ಕಾಯಿನ ಕಟ್ಟಬಹುದು. ನೋಡಿ, ಇಲ್ಲಿ ದೇವ್ರ ವಿಗ್ರಹಗಳು ಕೂಡ ಇದೆ. ನೋಡಿ, ದೇವಸ್ಥಾನ ಹತ್ತತ್ರ ವಿಗ್ರಹ ಹತ್ರ ಹತ್ರ ಹೋಗ್ತಾ ಇದ್ದೀವಿ ನಾವು. ದೇವಸ್ಥಾನದಲ್ಲಿ ಏನು ರಶ್ ಇರಲಿಲ್ಲ ಅಷ್ಟೊಂದು. ಆದರೆ ನಾವು ಬಸ್ಸಲ್ಲಿ ಹತ್ತಬೇಕಾದ್ರೆ ಮತ್ತು ಇಳಿಬೇಕಾದ್ರೆ ಬಸ್ಸಲ್ಲಿ ಮಾತ್ರ ಸಖತ್ ರಶ್ ಇತ್ತು ಫ್ರೆಂಡ್ಸ್. ನೀವು ಓನ್ ವೆಹಿಕಲಲ್ಲಿ ಹೋಗೋದು ಬೆಸ್ಟ್ ಅಂತ ನಾನು ಹೇಳ್ತೀನಿ. ನನಗೆ ಎಕ್ಸ್ಪೀರಿಯನ್ಸ್ ಆದದ್ದು ಓನ್ ವೆಹಿಕಲಲ್ಲಿ ಹೋದರೆ ಬೆಸ್ಟ್ ಅಂತ ನನಗನ್ನಿಸ್ತು. ಸೊ ಮಕ್ಕಳನ್ನ ಕರ್ಕೊಂಡಂತೂ ಹೋಗೋದು ಸ್ವಲ್ಪ ಕಷ್ಟನೇ ಅಂತ ಅನ್ನಿಸ್ತು ನನಗೆ. ಪರ್ಸ್ನಲಿ ನನ್ಗೆ ಆ ಥರ ಅನ್ನಿಸ್ತು.
ನೋಡಿ, ದೇವ್ರ ಮುಂದೆ ಕಾಯಿನ ದೇವ್ರ ಮುಂದೆ ಮುಟ್ಟಿಸಿ ನಮಗೆ ಕೊಡ್ತಾರೆ. ಅದನ್ನು ನಾವು ಪೂಜೆ ಮಾಡಿ ಅಲ್ಲಿ ಕಟ್ಟುವುದು. ನೋಡಿ, ಪೂಜೆ ಮಾಡಿಕೊಟ್ರು. ಇಲ್ಲಿ ನೋಡಿ, ಬಂಡೆ ಕಲ್ಲನ್ನು ಕೊರೆದು ದೇವಸ್ಥಾನ ವಿಗ್ರಹಗಳನ್ನ ಮಾಡಿದ್ದಾರೆ ಅನ್ಕೋತೀನಿ ನಾನಿಲ್ಲಿ. ನೋಡಿ, ಕಾಯಿಗಳು ರಾಶಿ ರಾಶಿನೇ ಇದೆ ಇಲ್ಲಿ. ಎಷ್ಟೊಂದು ಜನ ಇಲ್ಲಿ ಹರಕೆ ಮಾಡಿಕೊಂಡು ಕಾಯಿನ ಕಟ್ಟಿದ್ದಾರೆ. ಸಾವಿರಾರು ಜನ ಬರ್ತಾರೆ ಫ್ರೆಂಡ್ಸ್ ಇಲ್ಲಿಗೆ.
ಇಲ್ಲಿ ನೋಡಿ, ನಾವು ಕಾಯಿನ ಪೂಜೆ ಮಾಡಿ ಗಂಧದ ಕಡ್ಡಿ ಎಲ್ಲ ತಗೊಂಡೋಗಿರ್ತೀವಲ್ಲ, ಅದನ್ನು ಈ ಜಾಗದಲ್ಲಿ ಪೂಜೆ ಮಾಡಿ ನಾವು ಎಲ್ಲಿ ಬೇಕೋ ಅಲ್ಲಿ ನಾವು ತಗೊಂಡೋಗಿರೋ ಕಾಯಿನ ಕಟ್ಟಬಹುದು.
ಅಂದರೆ ನಾವು 7 ವಾರ ಅಥವಾ 9 ವಾರ ಕಟ್ತೀವಿ ಅನ್ನೋರು ದೇವಸ್ಥಾನದ ಅಂದರೆ ತಾಯಿ ಚಾಮುಂಡೇಶ್ವರಿ ಸನ್ನಿಧಿಯ ಎದುರಿಗೆ ಕಟ್ಟಬೇಕು. ಇಲ್ಲ ನಾವು ಒಂದು ದಿನ ಮಾತ್ರ ಹೋಗಿ ಕಟ್ತೀವಿ ಅನ್ನೋರು ಈ ಕಡೆ ಅಂದರೆ ವಿಗ್ರಹ ಇರುತ್ತಲ್ಲ ಫ್ರೆಂಡ್ಸ್, ಆ ಕಡೆ ಬಂದು ನೀವು ಕಾಯಿನ ಕಟ್ಟಬಹುದು. ನಮಗೆ ಆ ಥರ ಹೇಳಿದ್ರು ಅಲ್ಲಿ. ನೋಡಿ, ಇಲ್ಲಿ ನನ್ನ ಮಗ ಇಲ್ಲಿ ಪೂಜೆನ ಮಾಡಿಬಿಟ್ಟು ಕಾಯಿನ ಕಟ್ತಾ ಇದ್ದಾನೆ.
ನಾನು ಇಲ್ಲಿ ಅವನ ಹತ್ರನೇ ಕಾಯಿನ ಕಟ್ಟಿಸ್ದೆ. ಸೊ ನಾವು ಎಲ್ಲಿ ಬೇಕೋ ಅಲ್ಲಿ ನಾವು ಕಾಯಿನ ಕಟ್ಟಬಹುದು. ಸಾವಿರಾರು ಜನ ಇಲ್ಲಿ ಕಂಬಿಗಳಿಗೆ ಕಾಯಿನ ಕಟ್ಟಿದ್ದಾರೆ. ನಮ್ಮ ಮನಸ್ಸಲ್ಲಿ ಏನಾದರೂ ಕೋರಿಕೆ ಇದ್ದರೆ ಅದನ್ನು ನೆರವೇರಿಸು ದೇವರೇ ಅಂತ ಬೇಡಿಕೊಂಡು ಈ ಕಾಯಿನ ಇಲ್ಲಿ ಕಟ್ಟೋದು. ನೋಡಿ, ಇಲ್ಲಿ ಉಪ್ಪಿನ ರಾಶಿ ಕೂಡ ಇದೆ. ಸೊ ನಮ್ಮ ಕಷ್ಟಗಳನ್ನ ಇಲ್ಲಿ ಹೇಳ್ಕೊಂಡು ಉಪ್ಪನ್ನ ಮೇಲೆ 3 ಸಾರಿ ಉಪ್ಪನ್ನ ಮೇಲೆ ಎತ್ತಿ ಹಾಕೋದು, ನಮ್ಮ ಕಷ್ಟಗಳೆಲ್ಲ ಉಪ್ಪಿನ ಥರ ಕರಗಿ ಹೋಗಲಿ ಅಂತ.
ಸೊ ನಾವು ಇಲ್ಲಿ ಮುಗಿಸ್ಕೊಂಡು ಇಲ್ಲಿ ಬಸಪ್ಪ ಕೂಡ ಇದೆ, ಅದ್ರ ದರ್ಶನ ಪಡ್ಕೊಳ್ಳೋಕ್ಕೆ ಇಲ್ಲಿ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ಒಳಗಡೆ ಅಲ್ಲಿ ನಮಗೆ ಅದು ಪಾದನ ಕೊಡುತ್ತೆ. ನಾವು ಆ ಬಸಪ್ಪನ ಹತ್ರ ನಾವು ಕೇಳ್ಕೋಬಹುದು. ಸೊ ಹಾಗೆಯೇ ಇಲ್ಲಿ ಬಸಪ್ಪ ವಿಗ್ರಹ ಕೂಡ ಇಲ್ಲೇ ಇದೆ. ಆ ವಿಗ್ರಹದ ಸುತ್ತ ಕಾಯಿಗಳನ್ನ ಸಹ ಇಲ್ಲಿ ಕಟ್ಟಿದ್ದಾರೆ. ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಬಸಪ್ಪ ವಿಗ್ರಹನ ಕೂಡ ಇಲ್ಲಿ ಮಾಡಿದ್ದಾರೆ. ಅದರ ಸುತ್ತ ಕಾಯಿಗಳನ್ನ ಸಹ ಕಟ್ಟಿದ್ದಾರೆ. ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ ಅಂತ ಇದೆಯಲ್ಲ, ಅಲ್ಲಿ ಹರಕೆ ಮಾಡೋರು ಅಲ್ಲಿ ಒಂದು 7 ಸುತ್ತು ಇಲ್ಲ 5 ಸುತ್ತನ್ನ ಸುತ್ತಿ ದೇವರಿಗೆ ಅಲ್ಲಿ ಕಾಯಿನ ಕಟ್ತಾರೆ. ಅಂದರೆ ಈ ಥರ ಇಲ್ಲಿ ದೇವ್ರ ಮುಂದೆ ಸನ್ನಿಧಿ, ಅಮ್ಮನವರ ಸನ್ನಿಧಿ ಮುಂದೆ ನೀವು ಕಾಯಿ ಕಟ್ಟಿದ್ರೆ ನೀವು 5 ವಾರ ಇಲ್ಲ 7 ವಾರ ಇಲ್ಲ 9 ವಾರ ಕಟ್ಟಬೇಕು. ಇಲ್ಲ ನಮ್ಮ ಹತ್ರ ಅಷ್ಟೊಂದು ಸಾಧ್ಯ ಆಗಲ್ಲ, ನಾವು ಜಾಸ್ತಿ ಅಂದರೆ ವಾರ ವಾರ ಇಲ್ಲ ಬರೋದಕ್ಕೆ ನಮಗೆ ತೊಂದರೆ ಆಗುತ್ತೆ ಅಂದರೆ ಒಂದು ವಾರ ಕಟ್ಟೋರು ಕೂಡ ಕಟ್ಟಬಹುದು. ಆ ಕಡೆ ದೇವ್ರದ್ದು ವಿಗ್ರಹ ಇದೆಯಲ್ಲ, ಅಲ್ಲಿ ಕಟ್ಟಬೇಕು. ನೋಡಿ, ಇವಾಗ ಇಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇದೆ. ಬೆಳಗಿನ ತಿಂಡಿ, ಸೊ ಮಧ್ಯಾಹ್ನ ಊಟ, ಹಾಗೆಯೇ ನೈಟ್ ಕೂಡ ಊಟ ಕೊಡ್ತಾರೆ ಇಲ್ಲಿ. ಅದ್ರ ವ್ಯವಸ್ಥೆ ಮಾಡಿದ್ದಾರೆ. ಸೊ ಒಂದು ಇನ್ಸಿಡೆಂಟ್ ನಡೀತು ಫ್ರೆಂಡ್ಸ್. ನಾವು ಬರಬೇಕಾದ್ರೆ, ಅಂದರೆ ದರ್ಶನನ ಮುಗಿಸ್ಕೊಂಡು ಬಸ್ ಹತ್ತಬೇಕಾದ್ರೆ ಒಂದು ಹುಡುಗಿಗೆ ರಶ್ಶಲ್ಲಿ ಜನಗಳೆಲ್ಲ ನೂಕ್ಬಿಟ್ಟಿದ್ದಾರೆ ಪಾಪ ಆ ಹುಡುಗಿನ. ಅದಕ್ಕೆ ಪಾಪ ಉಸಿರಾಟಕ್ಕೆ ತೊಂದರೆ ಆಗಿಬಿಟ್ಟಿದೆ ಪಾಪ. ಅದನ್ನು ಹೊರಗಡೆ ಮಲಗಿಸ್ಕೊಂಡು ಅವ್ರ ಮನೆಯವರೆಲ್ಲ ಆ ಹುಡುಗಿಗೆ ಪಾಪ ಪ್ರಜ್ಞೆನೇ ಕಳ್ಕೊಬಿಟ್ಟಿತ್ತು ಪಾಪ ಆ ಹುಡುಗಿ. ಅಷ್ಟೊಂದು ರಶ್ ಇದೆ ಫ್ರೆಂಡ್ಸ್. ಬಸ್ಸಲ್ಲಂತೂ ಬರೋಕ್ಕೆ ಹೋಗಬಾರ್ದು ಅಂತ ಅನ್ನಿಸ್ಬಿಡ್ತು ನನಗೆ. ಸೊ ಅಷ್ಟೊಂದು ರಶ್ ಇದೆ. ಸೊ ಮಕ್ಕಳನ್ನ ಕರ್ಕೋದ್ರೆ ಕೇರ್ಫುಲ್ಲಾಗಿ ನೀವು ಅವರನ್ನು ಕರ್ಕೊಂಡು ಬರಬೇಕಾಗತ್ತೆ. ಸೊ ದಯವಿಟ್ಟು ನಾನು ಹೇಳೋದು ನಿಮಗೆ, ಮಕ್ಕಳನ್ನ ಕರ್ಕೊ ಹೋಗಿ, ಬೇಡ ಅಂತ ಅಲ್ಲ. ಸೊ ಸಖತ್ ರಶ್ ಇದೆ, ನೋಡ್ಕೊಂಡು ಹೋಗಿದ್ದು ಬನ್ನಿ ಅಂತ ಹೇಳ್ತೀನಿ. ನೋಡಿ, ಇವಾಗ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಊರನ್ನ ಕೂಡ ರೀಚ್ ಆದ್ವಿ. ಅಂದರೆ ನಮ್ಮ ಅಜ್ಜಿ ಊರನ್ನ ಕೂಡ ಬಂದು ತಲುಪಿದ್ವಿ. ನೋಡಿ ಫ್ರೆಂಡ್ಸ್, ಈ ಸ್ಕೂಲನ್ನು ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದು ನಾನು ಈ ಸ್ಕೂಲಲ್ಲೇ ಓದಿದ್ದು, ಪ್ರೈಮರಿ ಸ್ಕೂಲ್ ಇದು. ನೋಡಿ, ಈ ಸ್ಕೂಲಲ್ಲೇ ಕೂಡ ನಾನು ಓದಿದ್ದು. ಸೊ ಅದಕ್ಕೋಸ್ಕರ ವಿಡಿಯೋನ ಮಾಡಿಕೊಂಡೆ. ಸೊ ನೋಡಿ.
ನೋಡಿ, ಇಲ್ಲಿದೆಯಲ್ಲ, ಇದು ನನ್ನ ಪ್ರೌಢಶಾಲೆ, ಅಂದರೆ ಹೈಸ್ಕೂಲು. ನಾನು ಇಲ್ಲೇ ನನ್ನ ವಿದ್ಯಾಭ್ಯಾಸನ ಮುಗಿಸಿದ್ದು. ಸೊ
ನನಗೆ ಸ್ಕೂಲನ್ನು ನೋಡ್ತಾ ಇದ್ದಾಗೇ ನನ್ನ ಸ್ಕೂಲ್ ಡೇಸ್ ಎಲ್ಲ ತುಂಬಾ ನೆನಪಾಗ್ತಾಯಿತ್ತು. ಈ ರೋಡಲ್ಲಿ ನಾನು 10 ವರ್ಷಗಳ ಕಾಲ ತಿರುಗಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು ನನ್ನ ಸ್ಕೂಲ್ ಡೇಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you.